Hello everyone, welcome back to my channel. ನಾನಿವತ್ತು ಸಾಗರದಲ್ಲಿದ್ದೀನಿ. ಹಾಗೆ ಇದು ಸಾಗರದಲ್ಲಿ ನನ್ನ ಸೆಕೆಂಡ್ ಡೇ. ಸೆಕೆಂಡ್ ಡೇ ಅಮ್ಮನ ಮನೆಗೆ ಬಂದರೆ ಹಾಗೆ ಅಲ್ವಾ, ಬೇಗ ಏಳಬೇಕು ಅನ್ನೋ ಒಂದೊಂದು ಟೆನ್ಷನ್ ಇರೋದಿಲ್ಲ. ಬೇಗ ಎದ್ದು ಏನೋ ಒಂದು ಬ್ರೇಕ್ಫಾಸ್ಟ್ ಮಾಡಬೇಕು, ಲೈಕ್ ಏನು ಕೆಲಸ ಮಾಡಬೇಕು ಅನ್ನೋದು ಟೆನ್ಷನ್ನೇ ಇರೋದಿಲ್ಲ. ಅದೇ ಗಂಡನ ಮನೇಲಿ ಆಗಿದ್ದಿದ್ರೆ ಇಷ್ಟೇ ಬೇಗ ಎದ್ದು ಫುಲ್ ಮಿಷನ್ ಥರ ಒಂದೊಂದೇ ಒಂದೊಂದೇ ಕೆಲಸಗಳು ಚಾಲು ಇರುತ್ತೆ. ಇಲ್ಲಿ ಆರಾಮಲ್ಲ, ಯಾವುದೇ ಹೆಣ್ಮಕ್ಳಿಗಾದ್ರೂ ಹಾಗೇನೆ, ಅಮ್ಮನ ಮನೆ ಒಂಥರ ಸುಕೂನ್ ಹಾಗೆ. ನಾನು ಅಷ್ಟೇ ಇವತ್ತು ಎದ್ದಿದ್ದು ಲೇಟಾಗಿಬಿಡ್ತು. ಎದ್ದು ಅರ್ನ ಇನ್ನೂ ಮಲಗಿದ್ದಾಳೆ, ಇನ್ನೂ ಎದ್ದಿಲ್ಲ ಪಾಪ. ಅಮ್ಮ ಏನೋ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ, ಅಪ್ಪ ಅಂಗ್ ಅಂಗಡಿಗೆ ಹೋಗಬೇಕು ಅಂತ ರೆಡಿ ಆಗ್ತಾ ಇದ್ದಾರೆ. ಹೀಗೆ ಅಷ್ಟೇ. ನೋಡೋಣ ಇವತ್ತಿನ ದಿನ ಏನೇನಾಗತ್ತೆ, ಇವತ್ತೆಲ್ಲಿ ಹೋಗ್ತೀನಿ, ಎಲ್ಲೆಲ್ಲ ಹೋಗಬೇಕು, ಏನೇನೋ ಮಾಡ್ಬೇಕಂತ ಪ್ಲ್ಯಾನ್ಸ್ ಇದೆ. ನಾವು ಅಂದ್ಕೊಂಡಂಗೆ ಯಾವುದೂ ಆಗೋದಿಲ್ಲ ಅಲ್ವಾ. ಸೊ ಆದಷ್ಟು ನನ್ನ ಪ್ಲ್ಯಾನೆಲ್ಲ ಸಕ್ಸಸ್ ಆಗಲಿ ಅಂತ ನಾನು ಪ್ರೇ ಮಾಡ್ತಾ ಇದ್ದೀನಿ. ಯಾಕಂದರೆ ನನಗೆ ಜಾಸ್ತಿ ದಿನ ಟೈಮ್ ಇಲ್ಲ, ಬೇಗ ದಾಂಡೇಲಿಗೆ ಹೋಗಬೇಕು. ಸೊ ಹಾಗಾಗಿ ನೋಡೋಣ ಏನೇನು ಮಾಡ್ತೀನಿ, ಹೇಗೆ ಹೇಗೆ ನಡೆಯತ್ತೆ ಇವತ್ತಿನ ದಿನ ಅಂತ. ನೋಡಿ, ಅಮ್ಮ ಕಾಫಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಇವಳು ಬೇಗ ಎದ್ದು ಏನೋ ಬರೀತಾಳಂತೆ ನೋಡಿ, ಪೆನ್ ಬೇಕಂತೆ, ಪ್ಯಾನ್ ಪ್ಯಾನ್ ಅಂತ ಹೇಳೋದು. ಅಪ್ಪನೂ ಕಾಫಿ ಕುಡಿತಾ ಇದ್ದಾರೆ. ಓ ಪೆನ್ ನಾಪುತ್ತು ಅಂಬ ಬುಚ್ಚಿನ್ಗೇನ್ಗೆಲ್ಲ ಪೆನ್
ಪೆನ್ ಅಂಬ ಬೊಚ್ಚಿನ ಹಣ್ದಿಲ್ಗ ಅಂಬ ಬೊಚ್ಚಿನ ಪೆನ್ ಒಳ್ಳೆ ಹಣ್ದಿಲ್ ನಾಕೈ ನಾ ಅಮ್ಮಲೆ ವಚ್ಚ ವಚ್ಚ ಹಾ ದಿತ್ತಲ್ಲ ಆದ್ರೆ ದಿತ್ತ ಸುಖ
ಮಮ್ಮ ಮಣಿ ಗುರ್ಕಾ ಪಪ್ಪ ದೀಪಪ್ಪ.
ಬಾ.
ಟು ಬ್ರೇಕ್ಫಾಸ್ಟ್ಗೆ ಅಮ್ಮ ಅವಲಕ್ಕಿ ಮಾಡಿದರು. ಅವಲಕ್ಕಿ ಇವಳು ಫೇವ್ರೆಟ್, ಆದರೆ ತಿನ್ನಲ್ಲ ಇವಳು.
ನಾನು ಮತ್ತು ಅಮ್ಮ ಒಂದು ರೌಂಡ್ ವರದಳ್ಳಿ ಹೋಗಿ ಬರೋಣ ಅಂತ ರೆಡಿ ಆಗಿದ್ವಿ. ನೋಡಿ, ನಾನಲ್ಲಿ ಇನ್ಸ್ಟಾಗ್ರಾಮಲ್ಲಿ ಇವಾಗ ಟ್ರೆಂಡಿ ಆಗಿರೋ ಈ ಶಿವಾಜಿ ಥರ ಸುತ್ಕೊಳ್ಳೋದನ್ನು ಟ್ರೈ ಮಾಡ್ಕೊಳ್ತಾ ಇದ್ದೆ, ಬಿಸಿಲಲ್ಲಿ ಹೋಗೋದು ಹೇಗೆ ಅಂತ. ಚೆನ್ನಾಗಿ ಬಂದಿತ್ತು. ಹಾಗೆ ವರದಳ್ಳಿ ಹೋಗ್ಬಿಟ್ಟು ರಿಟರ್ನ್ ಹಾಗೆ ಮನೆಗೆ ಬಂದ್ವಿ ನಾವು.
ಒಂದು ರೌಂಡು ನಾನು ಮತ್ತು ಅರ್ನ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ವಿ ಸಂಜೆ. ಅಮ್ಮ ಸಹ ಬಂದಿದ್ದರು, ಸ್ವಲ್ಪ ಅಲ್ಲಿ ಮಾರ್ಕೆಟಲ್ಲಿ ಕೆಲಸ ಇದೆ ಅಂದ್ಬಿಟ್ಟು ಹೋಗಿದ್ದರು. ಸೊ ನಾನು ಮತ್ತು ಅರ್ನ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ, not time spend ಸಾರಿ, ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಅವಳು ನೋಡಿ ಬರಕ್ಕೆ ರೆಡಿ ಇಲ್ಲ.
ದೇವಸ್ಥಾನ ಎಲ್ಲ ಮುಗೀತು. ಹಾಗೆಯೇ ಇವರು ನನ್ನ ಹಳೆ ಮನೆಯಲ್ಲಿ ನೇಬರ್ ಆಗಿದ್ದರು. ಇವರೊಟ್ಟಿಗೆ ಇಷ್ಟು ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ನಾನು ಮುಂಚೆ. ಹಾಗೆ ಇವ್ರನ್ನ ಮೀಟ್ ಮಾಡಿಕೊಂಡು ಹಾಗೆ ಮನೆಗೆ ಹೊರಟೆ. ತುಂಬಾ ಖುಷಿ ಆಯಿತು. ಹಾಗೆಯೇ ನಾನು, ಅಮ್ಮ, ಅರ್ನ ಮೂರು ಜನ ಸೇರಿ ಜೈನ್ ಫುಡ್ ಸೆಂಟರ್ಗೆ ಹೋಗಿದ್ವಿ. ಇಲ್ಲಿ ಸಾಗರ ಬಂದರೆ ನಾನು ಇಲ್ಲಿ ಬರೋದನ್ನು ಮಿಸ್ ಮಾಡೋದೇ ಇಲ್ಲ ಆಯಿತಾ, ಅಷ್ಟು ಅಡಿಕ್ಟ್ ಆಗಿದ್ದೀನಿ ನಾನು. ಹಾಗೆಯೇ ರಿಟರ್ನ್ ಮನೆಗೆ ಬರಬೇಕಾದ್ರೆ ಅಪ್ಪನೂ ನಮ್ಮ ಜೊತೆನೇ ಬಂದರು. ಅಂಗಡಿ ಕ್ಲೋಸ್ ಮಾಡಿ ಬರ್ತೀನಿ ಅಂತ ಹೇಳಿದರು. ಹಾಗೆ ಮನೆಗೆ ಬಂದ್ವಿ. ಇಲ್ಲಿ ನೋಡಿ ಅರ್ನ ಚಾಕ್ಲೇಟ್ ತಿಂತಾ ಇದ್ದಾಳೆ. ಹಾಗೆಯೇ ಅವಳು ಸಹ ಮಲ್ಕೊಂಡ್ಲು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much for watching. Have a good day. Take care. Bye bye.